ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇದೇ ಮೇ ಹದಿನೆಂಟನೇ ತಾರೀಕು C S K versus R C B ನಡುವಿನ ಪಂದ್ಯ ಇದೆ. ಅಂದ್ಕೊಂಡಂಗೆ ಎಲ್ ಎಸ್ ಜಿ ಒಂದು ಪಂದ್ಯನ ಸೋತು, ಎಸ್ ಆರ್ ಎಚ್ ಒಂದು ಪಂದ್ಯನ ಸೋತ್ರೆ ಆರ್ ಸಿ ಬಿಗೆ ಈಸಿ ಆಗುತ್ತೆ ಅಂತ ಹೇಳ್ಬೋದು. ಚೆನ್ನೈ ವಿರುದ್ಧ ಹದಿನೆಂಟು ರನ್ಗಳ ಮಾರ್ಜಿನಿಂದ ಗೆದ್ದರೆ ಆರ್ ಸಿ ಬಿ ಈಸಿಯಾಗಿ ಕ್ವಾಲಿಫಿಕೇಷನ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆಲ್ಲ ಆರ್ ಸಿ ಬಿಯ ಕಡೆಯಿಂದ ಸಿಕ್ಕಾಪಟ್ಟೆ ಈಗಾಗಲೇ ಐಡಿಯಾನ ಮಾಡ್ತಾಯಿದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಈಗಾಗಲೇ ನಿನ್ನೆ ಅನೌನ್ಸ್ಮೆಂಟ್ ಆಯಿತು, ವಿಲ್ ಜಾಕ್ಸ್ ಅವರು ಈಗ ಇನ್ನುಳಿದ ಯಾವುದೇ ತ ಒಂದು I P ಎಲ್ನ ಪಂದ್ಯಕ್ಕೆ ಅವೈಲೇಬಲ್ ಇಲ್ಲ. ಯಾವ ಕಾರಣಕ್ಕಪ್ಪ ಅಂದರೆ ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ ಇದೇ ಜೂನ್ ಎರಡರಿಂದ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಇದೆ. ಅದೇ ರೀತಿ ಅವರು ಟಿ ಟ್ವೆಂಟಿ ವರ್ಲ್ಡ್ ಕಪ್ಗಿಂತ ಮುಂಚೆ ಒಂದು ಬೈಲಾಟರ್ ಸೀರೀಸ್ ಆಡ್ತಾರೆ. ಅದಕ್ಕೋಸ್ಕರ ಈ ಎಲ್ಲ ಮೇನ್ ಇಂಗ್ಲೆಂಡ್ ಪ್ಲೇಯರ್ಸ್ಗಳು ಕೂಡ ಅವ್ರು ಆಡಲೇಬೇಕು ನ್ಯಾಷನಲ್ ಡ್ಯೂಟಿನ, ಅದಕ್ಕೋಸ್ಕರ ಅವರು ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಇದು ಆರ್ ಸಿ ಬಿ ತಂಡಕ್ಕೆ ಮಾತ್ರ ಅಲ್ಲ, ಚೆನ್ನೈ ತಂಡಕ್ಕೂ ಹೊಡೆದ ಹೊಡೆದು ಬೀಳುತ್ತೆ ಅಂತ ಹೇಳ್ಬೋದು. ಮೋಯಿನ್ ಅಲಿ ಅವರು ಲಾಸ್ಟ್ ಪಂದ್ಯನ ಸಖತ್ತಾಗೆ ಮಾಡಿದರು. ಅವರು ಕೂಡ ಈ I P ಎಲ್ನ ಇನ್ನುಳಿದ ಯಾವುದೇ ಪಂದ್ಯಕ್ಕೂ ಅವೈಲೇಬಲ್ ಇಲ್ಲ ಅಂತಲೇ ಹೇಳ್ಬೋದು. ಅದೇ ರೀತಿ ಆರ್ ಸಿ ಬಿ ತಂಡ ಈ ಒಂದು ಸ್ಲಾಟಿಗೆ, ನಂಬರ್ ತ್ರೀನ ಸ್ಲಾಟಿಗೆ ಗ್ಲೆನ್ ಮ್ಯಾಕ್ಸ್ವೆಲ್ನ ಆಡಿಸೋಕ್ಕೆ ಐಡಿಯಾ ಮಾಡ್ತಾ ಇದೆ ಅಂತ ಹೇಳ್ಬೋದು. ಇದನ್ನು ವಿರಾಟ್ ಕೊಹ್ಲಿ ಅವರೇ ಸಜೆಷನನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನಂಬರ್ ತ್ರೀಯಲ್ಲಿ ವಿರಾಟ್ ಗ್ಲೆನ್ ಮ್ಯಾಕ್ಸ್ವೆಲ್ರಿಗೆ ಆಡಿಸಿದ್ರೆ ಸ್ಪಿ ಅಂದರೆ ಸ್ಪಿನ್ನರ್ಸಿಗೆ ಸಖತ್ತಾಗಿ ಆಡ್ಬೋದು, ಸಕ್ಕ ಸಿಕ್ಕಾಪಟ್ಟೆ ಚೆನ್ನಾಗಿ ಆಡ್ತಾರೆ. ಯಾಕಪ್ಪ ಅಂದರೆ ರಜತ್ ಪಾಟೀದಾರ್ ನಂಬರ್ ಫೋರ್ನ ಸ್ಥಾನ ಅವರಿಗೆ ಯಾವುದೇ ಕಾರಣಕ್ಕೂ ಚೇಂಜಸ್ ಮಾಡೋದು ಬೇಡ, ಅವ್ರು ಸಖತ್ತಾಗಿ ಆಡ್ತಾರೆ ಸ್ಪಿನ್ ಆಟಕ್ಕೆ ವಿರುದ್ಧ. ಆ ಕಾರಣಕ್ಕೋಸ್ಕರ ಅವ್ರು ಆ ಸ್ಲಾಟಲ್ಲೇ ಇರಲಿ ಅನ್ನೋ ಒಂದು ಐಡಿಯಾನ ವಿರಾಟ್ ಕೊಹ್ಲಿ ಅವರು ಮ್ಯಾನೇಜ್ಮೆಂಟಿಗೆ ತಿಳಿಸಿದ್ದಾರೆ ಅಂತ ಹೇಳ್ಬೋದು. ಇದರಂತೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಇದೇ ಶನಿವಾರ ಮೇ ಹದಿನೆಂಟನೇ ತಾರೀಕು ಸಿ ಎಸ್ ಕೆ ವಿರುದ್ಧ ಆಡಲಿದ್ದಾರೆ ನಂಬರ್ ತ್ರೀ ಪೊಸಿಷನಲ್ಲಿ ಅಂತ ಹೇಳ್ಬೋದು. ನಿಮಗೆ ಅನಿಸುತ್ತೆ ಗ್ಲೆನ್ ಮ್ಯಾಕ್ಸ್ವೆಲ್ ನಂಬರ್ ತ್ರೀ ಪೊಸಿಷನಲ್ಲಿ ಆಡಬಹುದು? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.